ನಮಸ್ಕಾರ ಸ್ನೇಹಿತರೆ ಹಾಗೂ ರೈತ ಮಿತ್ರರೇ, ಇವತ್ತು ನಾವು ಸಾವಯವ ಪದ್ಧತಿಯಲ್ಲಿ ಕರ್ಬೂಜ ಬೆಳೆ ನಾಟಿ ಮಾಡಿದಂಥ ರೈತರ ತೋಟಕ್ಕೆ ಬಂದಿದ್ವಿ. ಅವರ the Mudhol ತಾಲೂಕಿನ ದಾಟಿ ಗ್ರಾಮದವರು ಇವ ರೈತರು. ಅವರು ಸಾವಯವ ಪದ್ಧತಿಯಲ್ಲಿ ಬೀಜ ನಾಟಿ ಮಾಡಿ ಕರ್ಬೂಜ ಬೆಳೆ ಬೆಳೆಯುತ್ತಿದ್ದಾರೆ. ಅವರು ಯಾವ್ಯಾವ ಕ್ರಮಗಳನ್ನು ಅನುಸರಿಸಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಹಾಗೆಯೇ ವಿಡಿಯೋ ಮತ್ತಷ್ಟು ವಿಡಿಯೋ ಮಾಡುವುದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತುವುದರ ಮೂಲಕ ಪ್ರೋತ್ಸಾಹಿಸಬೇಕಂತ ಕೇಳಿಕೊಳ್ತಾ ಇವತ್ತಿನ ವಿಡಿಯೋವನ್ನು ನೋಡೋಣ ಬನ್ನಿ.
ಇವು ಸಾಲಿನಿಂದ ಸಾಲಿಗೆ ಆರು ಫೂಟಿಗೆ ಬೆಡ್ ಬಿಟ್ಟಿವಿ.
ಹಾಂ
ಬಿಟ್ಟು ಡ್ರಿಪ್ ಎಳ್ಕೊಂಡ್ವಿ.
ಹಾಂ
ಡ್ರಿಪ್ ಎಳ್ಕೊಂಡು ಎಲ್ಲ ಅದು ತೋರಿಸಿ ಕರೆಕ್ಟಾಗಿದ್ದು ಲೀಕೇಜ್ ಐತೆ ಏನಾದರೂ ಚೆಕ್ ಮಾಡ್ಕೊಂಡು ಆಮ್ಯಾಗ ಬೆಡ್ ಹಾಕಿ, ಬೆಡ್ ಹಾಕಿದ್ಮ್ಯಾಲೆ ಡ್ರಿಪ್ ಹಾಕಿದ ಮೇಲೆ ಮಲ್ಚಿಂಗ್ ಪೇಪರ್ ಹಾಕೊಂಡ್ವಿ.
ಹಾಂ ಹಾಂ ಹಾಂ
ಹಾಕೊಂಡ್ ಕೇಸಿಂದ ಇದನ್ನು ಪೂರಾ ಬೆಡ್ ತೋರಿಸಿದ್ವಿ.
ಹಾಂ
ತೋರಿಸಿ ಅದಕ್ಕೆ ಕೋಕೋ ಪಿಟ್ಟು ಮತ್ತು ಎರೆಹುಳದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದ್ರೊಳಗೆ ಎನ್ ಪಿ ಕೆ ಜೀವಾಣು, ಟ್ರೈಕೋಡರ್ಮಾ, ಸೂಡೋಮೋನಸ್ ಎಲ್ಲನೂ ಮಿಕ್ಸ್ ಮಾಡಿ
ಹಾಂ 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 ಹಾಂ
ಒಂದೊಂದು ಹಿಡಿ ಹಿಡಿ ಅಷ್ಟು ಉಪವನಗಳಿಗೆ ಹಸಿ ಇದು ಮಣ್ಣು ಒಂದು ಮುಟ್ಟಿ ತೆಗೆದು ಒಗಿದು, ಒಂದು ಮುಟ್ಟಿ ಕೋಕೋ ಪಿಟ್ ಹಾಕ್ಸೋದು.
ಹ್ಞೂ ಹ್ಞೂ
ಅಷ್ಟು ಮಾಡಿ ತೇವಾಂಶ ಇದ್ದಾಗ ಅಷ್ಟು ಮಾಡಿ ಅವನ್ನ ಅಷ್ಟು ಹಾಕಿ ಆಮ್ಯಾಗ ಬೀಜ ಊರ್ಸಿದ್ವಿ.
ಹ್ಞೂ ಅದ ಈಗ ನೀವು ಬೆಡ್ಡ ಈಗ ಬೆಡ್ ಹಾಕ್ಕೊಂಡ್ರಿ, ಆಮೇಲೆ ಇದನ್ನು ಮ್ಯಾಗ ಬೆಡ್ ಹಾಕೋಕ್ಕಿಂತ ಮೊದಲು ಡ್ರಿಪ್ಪಿನ ಪೈಪ್ ಹಾಕ್ಕೊಂಡಿದ್ರಿ.
ಹ್ಞೂ ಹಾಂ, ಪೈಪ್ ಹಾಕ್ಕೊಂಡು ತೋರಿಸಿ ನೋಡಿ ಆಮ್ಯಾಗ ಮಲ್ಚಿಂಗ್ ಪೇಪರ್ ಹಾಕಿ ಆಮ್ಯಾಗ ಬೀಜ ಹಾಕಿ.
ಹಾಂ ರೀ ಹಾಂ ರೀ ಬೀಜ ಹಾಕಿರಿ. ತೇವಾಂಶ ಇದ್ದಾಗ ಹಾಕಿದ್ರಿ ಬೀಜ. ಅಂದ್ರೆ ನಿಮ್ಗೆ ತೇವಾಂಶ ಇದ್ದಾಗ ಬೀಜ ಹಾಕುವ ಹಾಕುವ ಉದ್ದೇಶ ಏನು ಏನಾಗಿತ್ತು ಹೇಳ್ರಿ?
ಹಾಂ, ಅಂದ್ರೆ ನಾವು ಜ ಅಂದ್ರೆ ಜೀವಾಣುಗಳು ನಾವು ಈಗ ಎನ್ ಪಿ ಕೆ ಜೀವಾಣುಗಳನ್ನು ಕೂಡಿಸಿದ್ವಿ, ಟ್ರೈಕೋಡರ್ಮಾ, ಸೂಡೋಮೋನಸ್ ಇವೆಲ್ಲ ಜೀವಾಣುಗಳು ವಾತಾವರಣ ಕೋಲ್ಡ್ ಇರ್ಬೇಕು.
ಹಾಂ ಹಾಂ ಅಂದ್ರೆ ಜ ಅಂದ್ರೆ ನಿಮ್ದು ಹಾಂ ಹಾಂ ಜರ್ಮಿನೇಷನ್ ಸರಿಯಾಗಿ ಬರ್ತೈತೆ ಅನ್ನೋದು ಉದ್ದೇಶ ಆಗಿತ್ತು ನಿಮ್ದು.
ಹಾಂ,
ಹಾಂ ರೀ
ಹೀಗಾಗಿ ಹಸಿ ಇಟ್ಕೊಂಡು ಮಾಡಿದ್ವಿ.
ಹಾಂ ರೀ. ಈಗ ನೀವು ಎಲ್ಲ ಜೈವಿಕ ಗೊಬ್ಬರನ ಯೂಸ್ ಮಾ ಬಳಸಿ ಈಗ ಇದನ್ನು ಬೀಜ ಹಾಕ್ಕೊಂಡ್ರಿ, ಎಲ್ಲ ಮಾಡಿರಿ. ಆಮೇಲೆ ಇದು ಎಲ್ಲರೂ ಈಗ ಹೆಚ್ಚು ಜಾಸ್ತಿ ಬೀಜೋಪಚಾರಕ್ಕೆ ಕೆಮಿಕಲ್ ಬಳಸ್ತಾರೆ.
ನಾವು ಬೀಜೋಪಚಾರಕ್ಕೆ ಬೀಜಾಮೃತ ಮಾಡ್ಕೊಂಡ್ವಿ.
ಹಾಂ ರೀ ಹಾಂ ಹಾಂ ರೀ
ಇಪ್ಪತ್ನಾಲ್ಕು ತಾಸು ಹೆಂಡಿ ನೆನೆ ಇಟ್ಟು ಅದರ ಅದನ್ನು ನೀರು ಕಲಿಸಿ ಒಂದು ಅರ್ವಿ ಒಳಗೆ ಹೆಂಡಿ ಕಲಿಟ್ಟು ಅದನ್ನು ಇಪ್ಪತ್ನಾಲ್ಕು ತಾಸು ಅದ್ರೊಳಗೆ ನೆನೆ ಇಟ್ಟು ಆಮ್ಯಾಗ ಅದನ್ನ ತಿಕ್ಕಿರ ಎಲ್ಲ ಹಿಂಡಿ ರಸ ತೆಗೆದು ಸ್ವಲ್ಪ ಸುಣ್ಣದ ತಿಳಿ ನೀರು ಅದನ್ನು ಮಿಕ್ಸ್ ಮಾಡ್ಕೊಂಡು ಅದ್ರಾಗ ನೆನೆ ಇಟ್ಟು ಒಂದಿಷ್ಟು ಗೋಮೂತ್ರ ಎಲ್ಲನೂ ಹಾಕಿ ಅದ್ರಾಗ ನೆನೆ ಇಟ್ಟು ಬೀಜೋಪಚಾರ ಮಾಡಿ ನಾಟಿ ಮಾಡಿದ್ವಿ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಅಂದ್ರೆ ಈಗ ನೀವು ಇದನ್ನು ಜೈವಿಕ ಗೊಬ್ಬರ ಬಳಸಿದ್ರಿಂದನ ನಿಮ್ದು ಈ ಕರ್ಬೂಜ ಭಾಳ ಚಲೋ ಬಂದೈತೆ ಅಂತೀರಿ, ನಿಮ್ಮ ಅನಿಸಿಕೆ ಏನೈತ್ರಿ?
ಹಾಂ, ಈಗ ನಮಗೆಲ್ಲ ಚಲೋ ಅನ್ಸುತ್ತೆ. ಇಳುವರಿ ಒಳಗೆ ಅವ್ರು ಒಂದು ಹದಿನೆಂಟು ಟನ್ ಬೆಳಿತಿದ್ರೆ ನಾವು ಹದಿನೈದು ಟನ್ ಬೆಳೆದ್ರು ನಮ್ಮ ಭೂಮಿ ಹಾಳಾಗಲ್ಲ.
ಹಾಂ ರೀ. ಹಾಂ ರೀ.
ಒಂದು ಮೂರು ಟನ್ ನೋಡೋದು ನಾವು ಮೂರು ಈಗ ಈಗ ಎಷ್ಟೋ ಮಂದಿ ಇದಕ್ಕೆ ಕೀಟನಾಶಕ ಹೊಡಿತಾರೆ ಹೆಚ್ಚು ಕೀಟ ಕಡಿಬಾರ್ದಂತ.
ಹಾಂ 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 ಹ್ಞೂ
ನಾವು ಈಗೆಲ್ಲ ಹೊಲ ನೋಡಿದ್ರು ಒಂದು ಟ್ಯಾ ಒಂದು ಐದು ಪರ್ಸೆಂಟು ಕೀಟ ಕಡದಿಲ್ಲ.
ಹ್ಞೂ
ಅದಕ್ಕೆ ನಾವೊಂದು ಹತ್ತು ಪರ್ಸೆಂಟ್ ಇಳುವರಿ ಒಳಗಿಂದ ಹತ್ತು ಪರ್ಸೆಂಟ್ ಲಾಭಾಂಶನ ಕೀಟನಾಶಕ ಔಷಧಕ್ಕೆ ಯೂಸ್ ಮಾಡ್ಬೇಕು, ಖರ್ಚು ಮಾಡ್ಬೇಕು.
ಹ್ಞೂ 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 ಹ್ಞೂ
ಅದೊಂದು ಸ್ವಲ್ಪ ಕೀಟನಾಶಕ ಒಂದು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕಟ್ ಆದರೂ ಭಾಳ ಏನು ಹಾವಳಿ ಆಗಿಲ್ಲ.
ಹ್ಞೂ ಏನು ಇಲ್ಲ ಬಿಡ್ರಿ ಇದ್ರಾಗ ಯಾವುದೇ ಎಲ್ಲೇ ಯಾವುದೇ ಸಸಿ ನೋಡಿದ್ರೂ ಎಲ್ಲಿ ಯಾವುದು ಯಾವುದೇ ರೀತಿ ರೋಗ ಇಲ್ಲ, ಏನಿಲ್ಲ.
ಅವು ಆಕ್ಕಾವು ಬಿಡ್ತಾವೆ ಗೊತ್ತಿರಲ್ಲ, ಆಗಾವ ತಂತಂದು ಔಷಧ ಹೊಡೆದು ಬಿಡೋದು.
ಈ ಸದ್ಯಕ್ಕೆ ಸಸಿ ಭಾಳ ಚಲೋ ಐತಿ, ಅಗಿ ಭಾಳ ಚಂದ ಬಂದೈತೆ ರೀ.
ಹಾಂ
ಏನೂ ರೋಗ ಕೀಟ ಬಾಧೆ ಏನೂ ಇಲ್ಲ, ಚಲೋ ಬಂದೈತಿ.
ಹಾಂ
ಇದು ಒಟ್ಟು ಎಷ್ಟು ಎಕರೆದೊಳಗೆ ಐತ್ರಿ ಇದು?
ಒಂದು ಎಕರೆ ಇಪ್ಪತ್ತು ಗುಂಟೆ ರೀ, ದೀಡ್ ಎಕರೆ ಒಳಗೆ.
ಹಾಂ ರೀ. ಹಾಂ, ಇದಕ್ಕೆ ಎಷ್ಟು ಎರೆಹುಳು ಗೊಬ್ಬರ ಎಷ್ಟು ಹಾಕಿನಂದ್ರಿ?
ಎರಡು ಕ್ವಿಂಟಲ್ ರೀ.
ಹಾಂ, ಮತ್ತು ರೀ?
ಎರಡು ಕ್ವಿಂಟಲ್ ಕೊಟ್ಟಿಗೆ ಗೊಬ್ಬರ ಸೋಸಿ, ಒಂದು ಕ್ವಿಂಟಲ್ ಕೋಕೋಪಿಟ್ ಮತ್ತು ಜೀವಾಣುಗಳು ಎಲ್ಲ ಮಿಕ್ಸ್ ಮಾಡಿ.
ಹಾಂ ರೀ. ಹಾಂ ರೀ. ಹಾಂ, ಜೀವಾಣುಗಳು ಎಷ್ಟು ಹಾಕಿರಿ?
ಜೀವಾಣುಗಳು ಎನ್ ಪಿ ಕೆ ಎಕರೆಗೆ ಆರು ಕೆ ಜಿ, ಸೂಡೋಮೋನಾಸ್ ಎರಡು ಕೆ ಜಿ, ಟ್ರೈಕೋಡರ್ಮಾ ಎರಡು ಕೆ ಜಿ ಎಕರೆಗೆ.
ಹಾಂ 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 ರೀ. ಈಗ ನಮ್ಮ ಮುಧೋಳ ಭಾಗದಾಗ ಜಾಸ್ತಿ ಕಬ್ಬು ಬೆಳಿತಾರೆ ರೀ.
ಹಾಂ ರೀ.
ಜ ಅಂದ್ರೆ ಇತ್ತಾಗ ಹೆಚ್ಚು ನೀರಾವರಿ ಇರೋದ್ರಿಂದ ಕಬ್ಬನ್ನು ಜಾಸ್ತಿ ಬೆಳಿತಾರೆ. ನಿಮ್ಗೆ ಕರ್ಬೂಜನ ಯಾಕೆ ಬೆಳಿಬೇಕಂತ ಅನ್ನಿಸ್ತು?
ಎಲ್ಲರೂ ಕಬ್ಬು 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 ಅಂತ ಬೆಳೆದು ನಮ್ಮಲ್ಲಿ ಪರಿಸ್ಥಿತಿ ಏನಾಗೈತಿ, ನಮ್ಮ ಇತ್ತಾಗ ಲೋಕಾಪುರ ಹುಬ್ಬಳ್ಳಿ ವಲಯದಾಗ ನಾವು ಕಬ್ಬು ಬೆಳೆಸ್ಬೇಕಾದ್ರೂ ಅಷ್ಟೇ ಖರ್ಚು ಬರುತ್ತೆ.
ಹಾಂ ರೀ. ಹಾಂ ಹಾಂ
ಹೊಳ್ಳಿ ಒಂದು ಟ್ರಿಪ್ ಕಬ್ಬು ಕಡ್ದು ನಾವು ಕಾರ್ಖಾನೆಗೆ ಕಳಿಸ್ಬೇಕಾರೆ ಐದರಿಂತ್ರ ಆರು ಸಾವಿರ ರೂಪಾಯಿ ಲಗಾನಿ ಡ್ರೈವರ್ಗೆ.
ಹಾಂ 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 ಅದಕ್ಕೂ ಖರ್ಚು ಜಾಸ್ತಿ ಐತ್ರಿ.
ನಾವು
ಮತ್ತು ಹದಿನೆಂಟು ತಿಂಗಳು ಹೊಕ್ಕತಿ ಕಬ್ಬು ಇದಕ್ಕೆ ಹೋಗ್ಬೇಕಾದ್ರೆ.
ಮತ್ತು ನಾವು ಕಾರ್ಖಾನೆಗೆ ಕಳ್ಸಿದ ಮ್ಯಾಗ ಅವರು ವರ್ಷಕ್ಕೆ ನಮಗೆ ಬಿಲ್ ಕೊಡಾರ.
ಹಾಂ ಹಾಂ
ಕಬ್ಬು ಕಳ್ಸಿದ ಕಬ್ಬಿಗೆ ಲಗಾಣಿ ಕೊಡಾಕು ರೈತರು ಬಡ್ಡಿ ಹಂಗೆ ಹೊರಗಡೆ ತಂದು ಅಮೌಂಟ್ ವಸೂಲಿ ಮಾಡ್ಕೊಂಬಂದು ಹಾಕ್ಬೇಕು.
ಹಾಂ ಹಾಂ
ಹಾಕಿ ಇಸ್ಕೊಂಬಂದು ಹಾಕ್ಬೇಕು. ಅವನು ಹೊಳ್ಳಿ ನಾವು ಅವ್ರು ನಮ್ಮ ಕಬ್ಬು ಕಳ್ಸಿದ್ದಕ್ಕೆ ಒಂದು ತಿಂಗ್ಳು ಒಂದು ವರ್ಷ ವರ್ಷ ತನಕ ಎಳ್ಕಂತ ಹೋಗ್ತಾನೆ ಹಿಂಗಾಗಿ.
ಹಾಂ ಹಂಗೆ ಅದಕ್ಕಾಗಿ ಬೇಡ ಬೇಡ ನಾವು ಪೀಕ್ ಬದ್ಲಿ ಮಾಡೋನು ಅಂತೇಳಿ ನೀವು ಇದನ್ನು ಹಾಕಿದ್ರಿ.
ಹ್ಞೂ ಹ್ಞೂ ಇದು ಇವತ್ತು ಮಾಲು ಕೊಟ್ಟೆ ಇವತ್ತು ಅಮೌಂಟ್ ನಮ್ಮ ಕೈಯಾಗ.
ಈಗ ಪಿ ಹಾಂ ರೀ. ಈಗ ಇದರ ಹೊಳ್ಳೆ ಪದೇ ಪದೇ ಬೆಳೆ, ಈಗ ಒಂದೇ ಬೆಳೆ ಬೆಳೆಯೋದ್ರಿಂದನ ಹೆಚ್ಚು ನೀರು ಕಬ್ಬಿಗೆ ನೀರು ಜಾಸ್ತಿ ಹಾಸೋದ್ರಿಂದನೂ ಭೂಮಿ
ಮತ್ತು ಅದಕ್ಕೆ ಬೇಕಾದ ಪೋಷಕಾಂಶನೂ ಅಷ್ಟು ಹೀರಿ ಹೀರಿ ಭೂಮಿ ಸಾಲ ಆಗಿಬಿಡ್ತೈತಿ.
ಹಾಂ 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 ಹಂಗೆ ವಿಚಾರ ಮಾಡಿರಿ.
ಬೆಳೆ ಬೆಳೆ ಪರಿವರ್ತನೆ ಬೇರೆ ಬೇರೆ ಮಾಡಿದ್ರೆ ಆ ಬೆಳೆ ತಾ ಒಂದೊಂದು ಥರ ಬೆಳೆ ಒಂದೊಂದು ಥರ ಪೋಷಕಾಂಶ ಹಾಳಾಗಲ್ಲ.
ಹಾಂ ಹಾಂ ಭೂಮಿ ಫಲವತ್ತತೆನೂ ಚಲೋ ಉಳಿತೈತೆ ಅಂತೇಳಿ ವಿಚಾರ ಮಾಡಿರಿ ನೀವು.
ಹಾಂ,
ಹಾಂ ಹಾಂ ಇದಕ್ಕೆ ಟೋಟಲ ನಿಮ್ಮ ಡ್ರಿಪ್ ಪೈಪ, ಆಮೇಲೆ ನಿಮ್ದು ಮಲ್ ಈ ಮಲ್ಚಿಂಗ ಪೇಪರ್ ಏನು ಹಾಕ್ಕೊಂಡಿರಲ್ಲ ಪೇಪರ್ ರೀ, ಆಮೇಲೆ ಇದು ಬೀಜದ್ದು ಎಲ್ಲ ಸೇರಿಸಿ ಒಟ್ಟು ಟೋಟಲ್ ಎಷ್ಟು ಖರ್ಚು ಬಂದೈತೆ ರೀ ನಿಮ್ದು ಇದೀಗ?
ಹಾಂ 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 ನಮ್ಮ ಡ್ರಿಪ್ ಲೈನ್ ಅಂತೂ ಆಲ್ರೆಡಿ ಹಳೆವು ಇದ್ವು, ಅವನ್ನ ಜೋಡಿಸಿ ಹಾಕೀವಿ.
ಹ್ಞೂ
ಅವು ಹೊಸ ಮಾಡಕ್ಕೆ ಹೋದ್ರೆ ಎಕರೆಗೆ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಬೀಳತ್ತೆ.
ಹಾಂ ಹಾಂ
ಇದು ಮಲ್ಚಿಂಗ್ ಪೇಪರ್ದೊಂದು ಏಳು ಎಂಟು ಸಾವಿರ ಬೀಳತ್ತೆ ಎಕರೆಗೆ.
ಹಾಂ ಹದಿನಾಲ್ಕು ಒಂದು ಎಂಟು ಇಪ್ಪತ್ತು ಸಾವಿರ ಆತು ರೀ.
ಮತ್ತು ಬೀಜ
ಹಾಂ ರೀ.
ಹಾಂ ರೀ, ಬೀಜದ್ದು ಏನೈತಿ, ಬೀಜ ತುಟ್ಟಿದಾವೆ ಇವು ನೋನಿ ಕಂಪ್ನಿದು ಸನ್ರೈಸ್ ವೆರೈಟೀಸ್.
ಹಾಂ ರೀ.
ಇದು ಮೂರು ಸಾವಿರದ ಎರಡು ನೂರು ರೂಪಾಯ್ಗೆ ಒಂದು ಪಾಕಿಟ.
ಹಾಂ ರೀ.
ಎಕರೆಗೆ ನಾಲ್ಕು ಪಾಕಿಟ್ ಬೇಕು.
ಹಾಂ ಹಾಂ
ಅಂದ್ರೆ ಅವು ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಇದು ಬೀಜದ ಖರ್ಚು.
ಹಾಂ ಒಟ್ಟು ಈಗ ಹೊಸ್ದಾಗಿ ಮಾಡೋರಿಗೆ ಒಂದು ಮೂವತ್ತು ಮೂವತ್ತೈದರಿಂದ.
ಹಾಂ, ಇನ್ನು ಇದ್ರೆಲ್ಲ ಇನ್ನು ಗೊಬ್ಬರ ನಿರ್ವಹಣೆ ಅದು ಇದು ಕಟಿಂಗ್ ಆಗೋ ತನಕ ಎಲ್ಲ ನನ್ನ ಅಂದಾಜು ಒಂದು ಐವತ್ತು ಅರವತ್ತು ಸಾವಿರ ಬರ್ಬೋದು.
ಹಾಂ ಹಾಂ ಹಾಂ
ಮತ್ತು ನಮಗೊಂದು ಹತ್ತು ಟನ್ ಇಳುವರಿ ಬಂದು ಮಾರ್ಕೆಟ್ನಲ್ಲಿ ಇಪ್ಪತ್ತು ರೂಪಾಯಿ ಹಿಡ್ಕೊಂಡು ಮೇಲ್ಪಟ್ಟ ಇರ್ತೈತಿ ಇದು ಯಾವಾಗಿದ್ರು ರೇಟ.
ಹ್ಞೂ ಹಾಂ ಹಾಂ
ನಮಗೆ ಇಪ್ಪತ್ತು ರೂಪಾಯಿ ಹಿಡಿದ್ರು ಎರಡು ಲಕ್ಷ ರೂಪಾಯಿ ಇದಾತು. ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ತೆಗೆದ್ರು ಒಂದು ದೀಡ್ ಲಕ್ಷ ರೂಪಾಯಿ ಉಳಿತಾಯ.
ಹಾಂ ಹ್ಞೂ ಹ್ಞೂ ಒಂದು ದೀಡ್ ಲಕ್ಷ ರೂಪಾಯಿ ತನಕನೂ ನೀವು ಇಳುವರಿ ಇದ್ರೊಳಗೆ ತೆಗಿಬೋದು ಅಂತ ಅಂದ್ಕೋತೀರಿ.
ಹಾಂ, ನಮ್ಮ ನಿರೀಕ್ಷೆ ಐತಿ, ನೋಡ್ಬೇಕು.
ಹಾಂ, ಈಗ ಬ್ಯಾಸ್
ನಾವು ಫಸ್ಟ್ ಟೈಮ್ ಮಾಡಿದ್ದು.
ಹಾಂ ರೀ. ನೀವು ಇದೇ ಸಲ ಫಸ್ಟ್ ಹಾಕಿರಿ.
ಹಾಂ, ಇದೇ ಟೈಮ್ ಫಸ್ಟ್ ಟೈಮ್.
ಇದಕ್ಕಿಂತ ಮೊದಲು ಬೇರೆ ಬೆಳೆಗಳು ಏನು ಉಳ್ಳಿಗಡ್ಡಿ?
ಉಳ್ಳಿಗಡ್ಡಿ, ಕಬ್ಬು, ಬಾಳೆ ಇಂಥವು ಬೆಳೆದಿದ್ವಿ.
ಹ್ಞೂ ಹ್ಞೂ ಹಾಂ
ಈ ಸಲ ಇದು ಫಸ್ಟ್ ಕರ್ಬೂಜ ಹಾಕಿದ್ದ ಇದು ಫಸ್ಟ್.
ಹಾಂ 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 ನೋಡ್ಬೋದು ಸ್ನೇಹಿತರೆ, ಇವತ್ತು ಕರ್ಬೂಜ ಬೆಳೆದಂಥ ಕೃಷ್ಣ ಗೋವಿಂದಗೌಡ್ರು, ಮುಧೋಳ ತಾಲೂಕಿನ ದಾನಟ್ಟಿ ಗ್ರಾಮದವರು. ಇವರು ಕರ್ಬೂಜ್ನಲ್ಲಿ ಜೈವಿಕ ಗೊಬ್ಬರ ಅಂದ್ರೆ ಈಗ ನಾವು ಸಾವಯವ ರೀತಿ ಒಳಗೆ ಪದ್ಧತಿ ಒಳಗೆ ಇವ ಈಗ ಎಷ್ಟು ದಿವ್ಸದ ಬೆಳೆ ರೀ ಇದು?
ಒಂದು ಡೇಟ್ ಒಂದು ಇಪ್ಪತ್ತೈದು ದಿವ್ಸದ ರೀ.
ಹಾಂ, ಇಪ್ಪತ್ತೈದು ದಿವ್ಸ.
ಇಪ್ಪತ್ತೈದು ದಿವ್ಸದ ಆಲ್ರೆಡಿ ಇದು ಬಳ್ಳಿ ಚಾಚಿ ಇನ್ನೂ ಹೆಚ್ಚಿಗೆ ಬರ್ಬೇಕು.
ಹಾಂ
ಆದ್ರೇನು ನಾವು ಬೀಜ ಊರಿದ್ರಿಂತ್ರ ಲೇಟ್ ಇದು.
ಹಾಂ ಹಾಂ ಹಾಂ
ಅದ ಸಸಿ ಅಗಿ ತಂದು ಹಚ್ಚಿದ್ರೆ ಆಲ್ರೆಡಿ ಅಗಿನ ಇಷ್ಟು ಯಾ ಇಪ್ಪತ್ತೊಂದು ದಿವ್ಸದ್ದು ಇರ್ತಾವೆ.
ಹಾಂ ಹಾಂ ಹಾಂ
ಆ ಪ್ರಕಾರ ನೋಡಿದ್ರೆ ಇದು ಬ ಇಪ್ಪತ್ತೈದು ದಿವ್ಸದ್ದು ಇಷ್ಟ.
ಅಲ್ಲ, ನೀವು ಬೀಜನ ಡೈರೆಕ್ಟ್ ಹಾಕಿರಲ್ಲ, ಅದಕ್ಕೆ ಮುಂದೆ ಸಸಿ ಸಸಿನ ಹಾಕೋದ್ರಿಂತ ಅದಕ್ಕೂ ರೋಗ ಜಾಸ್ತಿ ಇರ್ತಾವೆ ರೀ.
ಹಾಂ, ಟೈಮಿಂಗ್
ಬೀಜ ಡೈರೆಕ್ಟ್ ಊರಿದ್ರಿಂದ ಅದು ಫಸ್ಟ್ ಅದು ತಾಯಿ ಬೇರಿನ ಅದ್ರೊಳಗೆ ಹುಟ್ಟೋದ್ರಿಂದ ರೋಗಗಳು ಕಡಿಮೆ ಬರ್ತಾವಂತ ಅನ್ನೋದು ವಿಚಾರ ಐತಿ ಸಾಕಷ್ಟು ರೈತ್ರದ್ದು.
ನಾವು ಹಾಕಿವ್ರಿ, ಇನ್ನು ನೋಡ್ಬೇಕು.
ಹಾಂ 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 ಆಯಿತು, ಧನ್ಯವಾದಗಳು ಗೋವಿಂದ ಗೌಡ್ರೆ. ಈಗ ನಾವು ಇನ್ನೊಂದು ಸಲ ಇದನ್ನು ಪೂರಾ ಸಂಪೂರ್ಣ ಬೆಳೆ ಬಂದ್ಮ್ಯಾಗ ಮತ್ತೊಂದು ಸಲ ವಿಡಿಯೋ ಮಾಡೋಣ.
ಹಾಂ,
ಅಂದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗಲಿ. ಯಾಕಂದ್ರೆ ಹೆಚ್ಚು ಜಾಸ್ತಿ ಜನ ಈಗ ರಾಸಾಯನಿಕ ಬಳಸ್ತಾರೋ, ಖರ್ಚು ಹೆಚ್ಚಾಗತಿ, ಒಳ್ಳೆ ಇಳುವರಿ.
ಇಲ್ಲ, ರಾಸಾಯನಿಕ ನಾವು ಬೆಳೆಸ್ತೀವ ಎಷ್ಟು ಅದು ಅದಕ್ಕೆ.
ಹಾಂ ರೀ. ಅಲ್ಲ, ಈಗ ಈ ಸದ್ಯಕ್ಕೆ ನೀವು ಇದನ್ನು ಮಾಡಿದ್ದ ಜೈವಿಕದೊಳಗೆ ಮಾಡಿರಲ್ಲ, ಅದಕ್ಕೆ ಹೀಗಾಗಿ ಇದನ್ನು ವಿಡಿಯೋ ಮಾಡ್ಬೇಕಾತು.
ಹಾಂ ಹಾಂ
ಈಗ ಇದು ಹೊಳ್ಳಿ ನಾಳೆ ಇಳುವರಿ ಬಂದಿಂದ ಇನ್ನೊಂದು ಸಲ ಸಂಪೂರ್ಣ ಖರ್ಚು ವೆಚ್ಚ ಮತ್ತು ಎಷ್ಟು ಲಾಭ ಬಂತು ಅನ್ನೋದನ್ನು ಇನ್ನೊಮ್ಮೆ ಇದನ್ನು ನೋಡೋಂಥ ವೀಕ್ಷಕರಿಗೆ ತಿಳಿಸೋಣ.
ಹಾಂ.
ಈಗ ನಮ್ಗೆ ವಿಡಿಯೋ ಮಾಡೋದು ಮಾಡೋದಕ್ಕೆ ಮತ್ತು ಹೊಳ್ಳಿ ನಿಮ್ಮ ಸಮಯವನ್ನು ನಮಗೆ ಕೊಟ್ಟು ಸಹಕರಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.